ಸೊ ಕೇಳ್ಪಟ್ಟಿದ್ವಿ ಅಂದನಹಳ್ಳಿಯಲ್ಲಿ ಒಳ್ಳೆ ತೋಟಗಾರಿಕೆ ಬೆಳೆಗಳೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಬಂದ್ವಿ. ಸೊ ಭೂ ಅಕ್ವಿಸಿಷನ್ ಮಾಡ್ತಾ ಇದ್ದಾರೆ ಇಲ್ಲಿ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಒಂದು ಸ್ವಲ್ಪ ತಿಳಿಸ್ಕೊಡಿ ಸರ್.
ಸಂತೋಷ. ನಮ್ಮಲ್ಲಿ ಇನ್ನೇನು ಒಂದೂವರೆ ವರ್ಷ ಆಯಿತು ಭೂ ಭೂ ಸ್ವಾಧೀನ ಪಡಿಸ್ಕೊಳ್ಳೋಕ್ಕೆ ಏನು ಪ್ರಯತ್ನ ಪಟ್ಟು ಸರ್ಕಾರಗಳು. ನೋಡಿ, ನೋಡ್ತಾ ಇದ್ದೀರಲ್ಲ,
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ರೇಷ್ಮೆ ಬೆಳೆಗಾರರು ತುಂಬಾ ಇದ್ದಾರೆ, ಗ್ರೀನ್ ಹೌಸ್ ಎಲ್ಲ ಬೆಳೆಗಾರರು ತುಂಬಾ ಇದ್ದಾರೆ ನಿಮ್ಮ ಹತ್ರ.
ಇಂಥ ಇಲ್ಲಿ ಇಲ್ಲಿ ನಮ್ಮೂರಲ್ಲಿ ಈ ಭಾಗದಲ್ಲಿ ಸುಮಾರು ಅವರು ಅಕ್ವೇಷನ್ ಮಾಡಿರ್ತಕ್ಕಂಥ ಇನ್ನೂರು ಎಕರೆ ಜಮೀನಲ್ಲಿ, ಅಂದಿನಹಳ್ಳಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಜಮೀನು ಹಾಗೂ ಅಮಾನಕೆರೆ ಅಟ್ಯಾಚ್ಮೆಂಟ್ ಸುಮಾರು ಇನ್ನೂರ ಐವತ್ತು ಎಕರೆ ತೋಟ ಇದೆ ಇದು. ಬೇಕಾದ್ರೆ ಅವರು ಪರಿಶೀಲನೆ ಮಾಡಲಿ, ಎಲ್ಲರೂ ನೋಡಲಿ ಇಂಥ ತೋಟಗಳು. ನೋಡಿ, ರೇಷ್ಮೆ ಇದು ಇದು ನಮ್ಮ ದೇಶಕ್ಕೆ ಬಿತ್ತನೆಗೂಡು. ರೇಷ್ಮೆ ಏನು ರೀಲಿಂಗ್ ಅಲ್ಲ, ಬಿತ್ತನೆಗೂಡು ಬೆಳೀತಕ್ಕಂಥ ಪ್ರದೇಶ. ಇವರೇನೋ ಬಂದು ಇಲ್ಲಿ ಒಂದು ಎಕರೆ ಕೈಗಾರಿಕೆ ಪ್ರದೇಶ ಮಾಡಿದ್ರೆ ಒಂದು ಹತ್ತು ಜನ ಇಪ್ಪತ್ತು ಜನ ಸಹ ಉದ್ಯೋಗ ಕೊಡ್ ಕೊಡ್ಬೋದಷ್ಟೇ. ನಾವು ಈ ಒಂದು ಬೆಳೆಯಲ್ಲಿ ಸತತವಾಗಿ ಏನು ಇವತ್ತು ಒಂದು ದಿವಸ ಅಲ್ಲ, ಸುಮಾರು ಇನ್ನೂರ ಎಂಬತ್ತು ದಿವಸ ಒಂದು ಒಂದು ಎಕರೆ ಬಿತ್ತನೆ ಗೂಡು ಉತ್ಪಾದನೆ ಮಾಡ್ತಕ್ಕಂಥ ತೋಟದಲ್ಲಿ ಟೋಟಲಿ ಪ್ರೋಸೆಸ್ ಏನು ರೀಲಿಂಗು, ಡೈಯಿಂಗು ಹಾಗೂ ಮಾರಾಟ, ಬಿತ್ತನೆ ಗೂಡು ಉತ್ಪಾದನೆ, ಬಿತ್ತನೆ ಹುಳು ಉತ್ಪಾದನೆ ಇವೆಲ್ಲ ಸೇರಿದ್ರೆ ಸುಮಾರು ಇನ್ನೂರ ಎಂಬತ್ತು ಜನಕ್ಕೆ ಪ್ರತಿನಿತ್ಯ ಜಾಬ್ ಕೊಡ್ತಕ್ಕಂಥ ಉದ್ಯಮ ಇದು ಒಂದು ಎಕರೆಯಲ್ಲಿ.
ಹ್ಮ್ ಹ್ಮ್
ಯಾಕಂದರೆ ನಮ್ಮ ಸರ್ಕಾರ ಇದ್ರ ಬಗ್ಗೆ ಲೆಕ್ಕ ಹಾಕೊಳ್ಳಿ, ಅವ್ರ ಪರಿಣಿತ ಹತ್ರ ಬೇಕಾದರೆ ಅಂತಹ ಬೆಳೆ ಇದು. ಇದು ಅಲ್ದಿರ ರೇಷ್ಮೆ ಅಲ್ದಿರ ಇದು ಸುಮಾರು ನಮ್ಮ ರಾಜ್ಯದ ಹನ್ನೊಂದು ಕೋಟಿ ಮೊಟ್ಟೆ ಉತ್ಪಾದನೆಗೆ ಈ ಒಂದು ಬೆಳೆ ನಾವು ಆನೇಕಲ್ ತಾಲೂಕಿನಲ್ಲಿ ಇದು ಮುಖ್ಯವಾಗಿ ಅಂದಿನಹಳ್ಳಿ ಗ್ರಾಮ, ಮುತ್ತಾವರ ಗ್ರಾಮದವರು ನಾವು ಸರಬರಾಜು ಮಾಡ್ತಾ ಇದ್ದೇವೆ.
ಸೊ ಈ ಹೋರಾಟ ಆ, ಈಗಾಗಲೇ ಎರಡು ಸಾವಿರದ ನಾನೂರ ಐವತ್ತೊಂದು ಎಕರೆ ಅಕ್ವಿಸಿಷನ್ ಅಲ್ಲಿ ಲಿಸ್ಟಲ್ಲಿ ತೋರಿಸ್ತಾ ಇದೆ. ಸೊ ನಿಮ್ಮ ಹೋರಾಟ ಆ, ಒಂದ್ ಬ- ಬರೀ ತೋಟಗಾರಿಕೆ ಬೆಳೆಗಳಿಗೆನಾ, ಇಲ್ಲ ಸಂ ಇದು ಸಂಯುಕ್ತ ಹೋರಾಟನಾ, ಇದು ವೈಯಕ್ತಿಕ ಹೋರಾಟನಾ ಅನ್ನೋ ಪ್ರಶ್ನೆ ಇದೆ.
ಇಲ್ಲ, ಇದು ಸಂಯುಕ್ತ ಹೋರಾಟ. ಕೇವಲ ತೋಟಗಾರಿಕೆ ಬೆಳೆಗಳಿಗಂತ ರೀತಿಯೂ ಇಲ್ಲ ಇದು.
ಹ್ಮ್
ಇವತ್ತಿನ ದಿವಸ ನಮ್ಮ ತಾಲೂಕಲ್ಲಿ ಈಗಾಗಲೇ ಪಾಪ ರೈತ ಜಮೀನು ಕಳ್ಕೊಂಡವನೆ, ಲಕ್ಷಾಂತರ ಎಕರೆ ಕಳ್ಕೊಂಡಿದ್ದಾನೆ. ಸರ್ಕಾರದಿಂದ ಸ್ವಾಧೀನ ಆಗಿದೆ. ಇನ್ನು ಅಷ್ಟು ಇಷ್ಟು ಕಷ್ಟಪಟ್ಟು ಪಾಪ ಅವ್ನು ತೋಟ ಮಾಡಿದ ಕೆಲವು ಜನ ಜನಕ್ಕೆ ತೋಟ ಮಾಡೋ ಶಕ್ತಿ ಇದೆ, ಕೆಲವು ಜನ ಅರ್ಧ ಎಕರೆ ಭೂಮಿಯನ್ನು ಉತ್ಕೊಂಡು ಜೀವನ ಮಾಡ್ತಾ ಇದ್ದಾನೆ. ನಾವು ಉಳಿಸ್ಕೊಂಡಿರ್ತಕ್ಕಂಥ ಉಳಿದಿರ್ತಕ್ಕಂಥ ಹೊಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ಅನುಬಂಧ ಇಟ್ಕೊಂಡು ಜಮೀನು ಉಳಿಸ್ಕೊಂಡಿದ್ದಾನೆ ಅಂತ ಎಲ್ಲ ರೈತರ ಪರವಾಗಿ ನಮ್ಮ ಹೋರಾಟ.
ಸೊ ನೀವು ಹೇಳ್ತಿರೋದು ಎರಡ್ ಸಾವಿರದ ನಾನೂರ ಐವತ್ತೊಂದು ಎಕರೆಗೂ ಒಂದ್ ಇಂಚು ಭೂಮಿನೂ ಬಿಡೋದಿಲ್ಲ ಅನ್ನೋ ಮಟ್ಟದಲ್ಲಿ ಹೇಳ್ತಾ ಇದ್ದೀರಾ.
ನಾನ್ನೂರ ಐವತ್ತೊಂದು ಎಕರೆಗೂ. ಹೌದು ಹೌದು ಹೌದು.
ಓಕೆ. ಸೊ ಮೊನ್ನೆ ರೀಸೆಂಟಾಗಿ three four days back K D B ಆಫೀಸರ್ಗಳಿಗೆ ನಾವೇ ಒಂದು ವರ್ಷದಿಂದ ಆ, ಸಮಿತಿ ಕಡೆಯಿಂದನೇ ನಾವು ಕೆ ಡಿ ಬಿ ಆಫೀಸರ್ನ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಬಂದು ನಾವು ಜಂಟಿ ಸರ್ವೆ ಮಾಡಿ ಅಂತ ಹೇಳ್ಬಿಟ್ಟು.
ಹ್ಞೂ
Last time M B Patil ಆಫೀಸ್ಗೆ ಹೋದಾಗಲೂ ಅವರು ಅಲ್ಲಿ ಹೇಳಿದ್ರು, ನಾವು ಈ ರೀತಿ ಭಾಗಗಳಲ್ಲಿ ತೋಟಗಾರಿಕೆ, ರೇಷ್ಮೆ ಮತ್ತೆ ಗ್ರೀನ್ ಹೌಸು, ಪಾಲಿ ಹೌಸು ಮನೆಗಳಿರೋದನ್ನ ಸರ್ವೆ ಮಾಡ್ತೀವಿ, ಸಮಿತಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ರು ಅಂತ ಹೇಳ್ಕೊಟ್ರು. ಸೊ ಅಲ್ಲಿ ಏ, ನಾವೇನು ಕೇಳಿಲ್ಲ, ಬೇಡ ಅಂತ ಹೇಳಿಲ್ಲ. ಮತ್ತೆ ಕೆ ಡಿ ಬಿ ಆಫೀಸರ್ಗಳು ನಮ್ಮ ಗ್ರಾಮಕ್ಕೆ ಬಂದಾಗ ಸರ್ವೆ ಮಾಡಿದಾಗ ನಾವು ಬೇಡ ಅಂತ ಹೇಳ್ಬಿಟ್ಟು ಬೇರೆ ಮಾತಾಡಿದ್ವಿ ಅನ್ನೋ ಒಂದು ಪ್ರಶ್ನೆ ಇದೆ ಸರ್.
ಇದು ಸಹಜ. ನಮ್ಮ ಹೋರಾಟದಲ್ಲಿ ನಮಗೆ ಸ್ವಲ್ಪ ಇನ್ನ ಹೋರ ಮುಖ್ಯ ಹೋರಾಟದ ಮುಖ್ಯಸ್ಥರು ನಮಗೆ ಅಲ್ಲಿ ಸರಿಯಾಗಿ ಗೈಡ್ಲೈನ್ಸ್ ಕೊಡ್ತಕ್ಕಂಥ ಹೋರಾಟಗಾರ ಬಂದಿಲ್ಲ, ಈಗ ಬರ್ತಾ ಇದ್ದಾರೆ. ನಮಗೆ ಆ ಮಾಜರ್ ಅಂದರೆ ಏನು, ಅದರ ಮಜರ್ ಮಾಡಿದ್ರೆ ಏನು ಆಗ್ತದೆ, ಏಳು ಬೀಳುಗಳು ಸಮಸ್ಯೆ ಆಗ್ತದಾ ಅಥವಾ ಅನುಕೂಲ ಆಗ್ತದಾ ಅನ್ನೋದ್ರ ಬಗ್ಗೆ ಗೊತ್ತಿರಲಿಲ್ಲ. ಸ್ವಲ್ಪ ಗಲಿಬಿಲಿ ಇದ್ವಿ.
ಹ್ಮ್ ಹ್ಮ್
ಅದಕ್ಕೋಸ್ಕರವಾಗಿ ನಮ್ಮ ಹೋರಾಟಗಾರರು ಬಂದರು. ಸರ್ವೆ ಯಾವುದೂ ಕಾರಣಕ್ಕೆ ಮಾಡೋದು ಬೇಡ, ಕೆಲವೊಂದು ನಿಬಂಧನೆ ಒಡ್ಡಿದ್ದಾರೆ, ಆ ನಿಬಂಧನೆ ಈಡೇರಿಸಲಿ, ಸರ್ವೆ ಮಾಡಲಿ, ಯಾವುದು ಫಲವತ್ತತೆ, ಯಾವುದು ಹೊಟ್ಲ ತೋಟ, ಯಾವುದು ಹೊಲ ಫಲವತ್ತತೆ ಇಲ್ಲವಾ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಿ, ಆಮೇಲೆ ಅವರು ನಿರ್ಧಾರ ತೆಗೆದುಕೊಳ್ಳಿ. ಈಗಾಗಲೇ ಅವರಲ್ಲಿ ಇದೆ ಎಲ್ಲನೂ ಮಾಹಿತಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಎರಡು ಸಾವಿರದ ನಾನ್ನೂರ ಐವತ್ತು ಎಕರೆ ಜಮೀನ್ದು ಮಾಹಿತಿ ಇದೆ ಅವ್ರ ಹತ್ರ. ಓನ್ಲಿ ನಮ್ಮ ದೈಹಿಕವಾಗಿ ಸರ್ವೆ ಮಾಡೋದಲ್ಲ, ವೈಜ್ಞಾನಿಕವಾದ ಸರ್ವೆ ಎಲ್ಲ ಅವ್ರ ಅವರಲ್ಲಿದೆ.
ಸೊ ನಿಮ್ಮ ಬೇಡಿಕೆ ಏನು, ಯಾವ ರೀತಿ ಸರ್ವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮತ್ತೆ ನೀವು ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ?
ಅಸಲಿಗೆ ನಮಗೆ ಸರ್ವೆ ಅವಶ್ಯಕತೆ ಇಲ್ಲ, ಈಗ ಸರ್ವೆ ಅವಶ್ಯಕತೆ ಇಲ್ಲ.
ಯಾವುದೇ ರೀತಿ ಸರ್ವೆ ಅವಶ್ಯಕತೆ ಇಲ್ಲ. ಓಕೆ. ಹ್ಮ್ ಹ್ಮ್
ನಮ್ಮ ಭೂಮಿ ಬಿಟ್ಟಾಕಿ ನಾವು ಅನೇಕ ರೀತಿಯಲ್ಲಿ ಭೂಸ್ವಾಧೀನ ಭೂಸ್ವಾಧೀನದಿಂದ ಒಂದು ಕಡೆ ಸುಮಾರು ಇಪ್ಪತ್ತೈದು ಸಾವಿರ ಎಕರೆ ಶ್ರೀಮಂತರ ಒಂದು ಅವರ ಒಂದು ಹವಾ ಪ್ರಭಾವದಿಂದ ನಾವು ಜಮೀನಲ್ಲಿ ಕಳ್ಕೊಂಡಿದ್ದೇವೆ, ಶ್ರೀಮಂತರ ಪಾಲಾಗಿದೆ.
ಹ್ಮ್
ಏನೋ ಕಷ್ಟಪಟ್ಟು ಒಂದು ಅಷ್ಟು ಇಷ್ಟು ಜನ ರೈತರ ಆನೇಕಲ್ ತಾಲೂಕಲ್ಲಿ ಒಂದು ಒಂದು ಫಿಫ್ಟೀನ್ ಪರ್ಸೆಂಟ್ ಜನ ರೈತರ, ಹದಿನೈದು ಪರ್ಸೆಂಟ್ ಜನ ರೈತರು ಉಳಿಸ್ಕೊಂಡಿದ್ದೀವಿ. ಒಂದಷ್ಟು ಜಾಗದಲ್ಲಿ ಇದ್ದೀವಿ ಸಜ್ಜಾರು ಹೋಬಳಿಯಲ್ಲಿ. ಅವರನ್ನ ನೀವು ಗುಳೆಬಿಸಬೇಡಿ. ಆ ಜಮೀನು ನಾವು ಯಾವುದೇ ಕಾರಣ ಬಿಟ್ಕೊಡಲ್ಲ. ಆ ಜಮೀನು ನಮ್ಗೆ ಬೇಕೇ ಬೇಕಾಗಿದೆ.
ಈಗ ನಿನ್ನೆ ಪೇಪರಲ್ಲಿ ಆರ್ಟಿಕಲ್ ಬಂದಿದ್ರು, ಕೃಷಿ ಇಲಾಖೆಯವರು, ಹೈನುಗಾರಿಕೆಯವರು, ರೇಷ್ಮೆಯವರು ಬಂದು ಭೂಮಿ ಫಲವತ್ತತೆ ಬಗ್ಗೆ ಟೆಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಪೇಪರ್ ಆರ್ಟಿಕಲ್ ಬಂದಿತ್ತು. ಸೊ ಅದು ಈ ಮೀಟಿಂಗ್ ಆದ್ಮೇಲೆ ಬಂದಿರೋ ಆರ್ಟಿಕಲ್. ಸೊ ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಹಾಂ, ಟೆಸ್ಟ್ ಮಾಡೋದಕ್ಕೆ ಏನು, ಇಲ್ಲಿ ಏನು ಬಂಜರು ಭೂಮಿ, ಬರಡು ಭೂಮಿ ಆನೇಕಲ್ ತಾಲೂಕಲ್ಲಿ ಯಾವುದೂ ಇಲ್ಲ. ಇದು ಚಿನ್ನದ ಭೂಮಿ.
ಹ್ಮ್ ಹ್ಮ್
ಆ ವಿಷಯನ ಕಂಡಿಡ್ಕೊಂಡೇ ಬೇರೆ ಪ್ರದೇಶದಲ್ಲಿ ಇಂಥ ರೇಷ್ಮೆ ಬೆಳೆಯೋಕ್ಕಾಗಲ್ಲ, ಬಿತ್ತನೆ ಗೂಡು ಉತ್ಪಾದನೆ ಮಾಡೋಕ್ಕಾಗಲ್ಲ. ಅಂಥ ವಾತಾವರಣ, ಅಂಥ ಭೂಮಿಯ ಗುಣಮಟ್ಟ ಇರೋದಕ್ಕೋಸ್ಕರವಾಗಿಯೇ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಬಿತ್ತನೆ ವಲಯ ಅಂತ ಘೋಷಣೆ ಮಾಡಿದ್ದು. ಸುಮಾರು ಐವತ್ತು ವರ್ಷಗಳಿಂದ ನಾವು ದೇಶಕ್ಕೆ ನಾವು ನಮ್ಮ ಕೊಡುಗೆ ಕೊಟ್ಟಿದ್ದೇವೆ. ಆ ಕೊಡುಗೆ ಆಧಾರದಲ್ಲಿ ಆದರೂ ಈ ಕೆಟ್ಟ ಸರ್ಕಾರಗಳು ನಮ್ಮ ಜಮೀನನ್ನ ಎಲ್ಲರ ಜಮೀನು ಬಿಟ್ಟುಕೊಡ್ಬೇಕು. ನಾವು ಕೊಟ್ಟಿರ್ತಕ್ಕಂಥ ಸೇವೆ, ನಮ್ಗೆ ಕೊಟ್ಟಿರ್ತಕ್ಕಂಥ ಸೇವೆ ವಿದೇಶ ವರ್ಷಕ್ಕೆ ಐದು ಸಾವಿರ ಕೋಟಿ ವಿದೇಶಿ ವಿನಿಮಯ ಸಿಗ್ತಾ ಇದೆ ಸರ್ಕಾರಕ್ಕೆ.
ಸೊ ಸೊ ನೀವು ಹೇಳ್ತೀರಾ ಎರಡು ಸಾವಿರದ ನಾನೂರ ಐವತ್ತೊಂದು ಎಕರೆನು ಫಲವತ್ತಾದ ಭೂಮಿ, ನಮ್ಗೆ ಯಾವುದೇ ಕಾರಣಕ್ಕೂ ಸರ್ವೆಗೆ ನಾವು ನಮ್ಗೆ ಬೇಕಾಗಿಲ್ಲ, ನಮ್ಮ ಭೂಮಿ ನಮ್ಗೆ ಬಿಟ್ಟು ಕೊಡಿ ಅನ್ನೋ ಮಾತನ್ನು ಹೇಳ್ತೇವೆ.
ಫಲವತ್ತಾದ ಭೂಮಿನೇ ಅಲ್ಲ, ಬೇಕಾಗೂ ಇಲ್ಲ.
ಹ್ಮ್
ಆ ನಮ್ಮ ಅಧಿಕಾರಿ ವರ್ಗದವರು, ಸರ್ಕಾರ ಇದ್ರ ಬಗ್ಗೆ ಚಿಂತನೆ ಮಾಡಬೇಕು, ಯೋಚನೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಯಾವ ಭೂಮಿ ತೆಗೆದುಕೊಬೇಕು, ಕೈಗಾರಿಕೆ ಮಾಡಬೇಕು, ಮಾಡಬಾರ್ದು ಅಂತೇನೂ ಇಲ್ಲ.
ಹ್ಮ್ ಸೊ ಮತ್ತೆ ಇದೇ ರೀತಿಯ ಹೋರಾಟಗಳು ಮೇ ಬಿ ಬೇರೆ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರ ಅಕ್ವಿಸಿಷನ್ ಮಾಡ್ಬೋದು, ಗೊತ್ತಿಲ್ಲ.
ಹ್ಮ್
ಸೊ ಕೆ ಎಚ್ ಬಿಗೆ ಮಾಡ್ಬೋದು, ಇಲ್ಲ ಬೇರೆ ಡಿಪಾರ್ಟ್ಮೆಂಟ್ಗೆ ಅಕ್ವಿಸಿಷನ್ ಮಾಡ್ಬೋದು. ಆಗ ನಮ್ಮ ಬೆಂಬಲ ಹೇಗಿರಬೇಕು? ನಾವು ಹೋಗಿ ಅವ್ರ ಜೊತೆ ಬೆಂಬಲ ಕೊಡಬೇಕಾ ಇಲ್ಲ ಹೇಗೆ?
ಇಲ್ಲ, ನಮ್ಮ ತಾಲೂಕಿನಲ್ಲಿ ನಾವು ಸಫರ್ ಆಗಿದ್ದೇವೆ ಅಂದರೆ ನಾವು ಶೋಷಣೆಗೆ ಒಳಪಟ್ಟಿದ್ದೇವೆ.
ಆನೇಕಲ್ ತಾಲೂಕಿನ ಎಲ್ಲೇ ಈ ರೀತಿ ತೊಂದರೆ ಆದರೆ ನಾವು ಎಲ್ಲ ಕಡೆನೂ ಹೋಗಬೇಕು.
ತಾಲೂಕು ಎಲ್ಲ ರೈತರು, ನೀನು ಮೈಸೂರಮ್ಮನ ದೊಡ್ಡಿ ನೋಡಿ, ಕೃಷ್ಣಯ್ಯನ ದೊಡ್ಡಿ ನೋಡಿ, ಎಲ್ಲಲ್ಲಿ ನಾವು ರೈತರು ಶೋಷಿತರಾಗಿದ್ದೇವೆ ಭೂಮಾಲೀಕರಿಂದ, ಸರ್ಕಾರದಿಂದ.
ಹ್ಮ್ ಹ್ಮ್
ಅದರಿಂದ ನಾವೆಲ್ಲರೂ ಅವರು ನಾವು ಸಪೋರ್ಟ್ ಕೊಡೋಣ, ಅವ್ರ ಸಪೋರ್ಟ್ ನಾವು ತಗೊಳ್ಳೋಣ.
ಒಗ್ಗಟ್ಟಾಗಿ ಹೋಗ್ಬೇಕು.
ನನ್ನ ಅಭಿಪ್ರಾಯ.
ಡನ್ ಸರ್, thank you, ಧನ್ಯವಾದಗಳು.
Thank you, ಧನ್ಯವಾದಗಳು.